ಮಹೇಶಣ್ಣ ಇದ್ದೀರಾ? ಇದ್ದರೆ ಸಪೋರ್ಟರ್ಸ್ ಮೆಸೇಜ್ ಆದರೂ ಹಾಕಿ ಮಹೇಶಣ್ಣ. ಹೈಡಲ್ಲಿರಬೇಡಿ, ದಯವಿಟ್ಟು ಸಪೋರ್ಟರ್ಸ್ ಮೆಸೇಜ್ ಆದರೂ ಹಾಕಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹೌದಾ? ಸ್ವಲ್ಪ ಹೇಳಿಕೊಡು ಅಕ್ಕೋ ಚಾಟ್ ಮಾಡೋದು. ಏಯ್ ಕೆಪ್ರ, ಹಾಗಲ್ಲ ನಾನು ಹೇಳಿದ್ದು. ರಿಟರ್ನ್ ನಿನ್ನ ಕಾಫಿ ಕೇಳಿದೆ ಅಲ್ವಾ, ರಿಟರ್ನ್ ನಾವೇನಾದರೂ ಕೊಡೋದಿದ್ದಿದ್ರೆ ಇದರಲ್ಲಿ ನಾವು ಕೊಡ್ ಕೊಡ್ಬೋದಿತ್ತು ಅಂತ ನಾನು ಹೇಳಿದ್ದು. ಚಿತ್ರದುರ್ಗದ ಹುಲಿ ಮದರಿ ನಾಯಕ, Madakari Nayaka. Seven like done, thank you so much, welcome to my live. Tea ಆಯಿತಾ? ಇಲ್ಲ ಅಣ್ಣ, ನಿಮ್ದು ಆಯಿತಾ? ನಂದು ಆಗಿಲ್ಲ ಏನು, ಕುಡಿಬೇಕು. ಲೈವಿಗೆ ಬಂದಿದ್ದಕ್ಕೆ ತುಂಬಾ thanks. Sridhar V hi ನಮಸ್ಕಾರ ಅಂತಿದ್ದಾರೆ. ಹಾಯ್ ನಮಸ್ಕಾರ ಶ್ರೀಧರ್. ಲೈಕ್ ಡನ್ ಏಯ್ಟ್ ಅಂತಿದ್ದಾರೆ. Thank you so much ಲೈವಿಗೆ ಬಂದಿದ್ದಕ್ಕೆ. ನಮ್ಮದು ಆಗಿಲ್ಲ. ಹೌದಾ? Okay okay. ಚಿತ್ರದುರ್ಗದ ಹುಲಿ ಮದಕರಿ ನಾಯಕ, ಇವತ್ತೇ ಫಸ್ಟ್ ಟೈಮ್ ನನ್ನ ಚಾನಲ್ ಲೈವ್ ವಿಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಚಾನಲ್ ಇದ್ದರೆ ನಾನು ರಿಟರ್ನ್ ಕನೆಕ್ಟ್ ಆಗ್ತೇನೆ, ಆಯಿತಾ? ಹೈಡಲ್ಲಿರಬೇಡಿ, ಸಪೋರ್ಟರ್ಸ್ ಮೆಸೇಜ್ ಹಾಕಿ. ನಿನ್ನೆ ನನ್ನ ಲೈವ್ಗೆ ಬಂದು ತ್ರೀ ಮೆಸೇಜ್ ಹಾಕಿ ಹೋದ್ರಿ. ಓ ಹೌದು ಹೌದು, ಹಾಂ ಗೊತ್ತಾಯ್ತು ಇವಾಗ ಯಾರು ಅಂತ. Thank you so much ಲೈವಿಗೆ ಬಂದಿದ್ದಕ್ಕೆ. ಅಷ್ಟಾದರೂ ನೆನಪು ಮಾಡ್ಕೊಂಡು ಬಂದಿದ್ದೀರಲ್ಲ. ಡೈಮಂಡ್ ಕಿಚ್ಚ ನಾಯಕ್, ಹೌದು ಹೌದು ಬ್ರೋ, ಗೊತ್ತಾಯಿತು. ಯಾರು ಹೈಡಲ್ಲಿ ಇರಬೇಡಿ, ಪ್ಲೀಸ್ ಸಪೋರ್ಟರ್ಸ್ ಮೆಸೇಜ್ ಹಾಕಿ. ಬ್ಲೂ ತಗೊಂಡು ಹೋದ್ರಿ. ಹೌದು, ನನ್ನ ಮಗ ಸ್ವಲ್ಪ ಕಾಟ ಮಾಡ್ತಾಯಿದ್ದ, ಹಾಗಾಗಿ ನಾನು ಮತ್ತೆ ಮೆಸೇಜ್ ಮಾಡಲಿಕ್ಕಾಗಿಲ್ಲ. ಯಾರು ಹೈಡಲ್ಲಿರಬೇಡಿ, ಪ್ಲೀಸ್ ಸಪೋರ್ಟರ್ಸ್ ಮೆಸೇಜ್ ಹಾಕಿ. ತಮ್ಮಯ್ಯ ಇದೆಯೇನಪ್ಪ? ಎಸ್ ಕೆ ಮಹೇಶ್ ಅಣ್ಣ ಇದ್ದೀರಾ? ಯಾರೂ ಹೈಡಲ್ಲಿರಬೇಡಿ. ಯಾಕೆ ಹೋದ್ರಿ ಜಲ್ದಿ? ಅದೇ ನನ್ನ ಮಗ ಸ್ವಲ್ಪ ಇದು ಮಾಡ್ತಿದ್ನಲ್ಲ, ಹಾಗಾಗಿ ಬೇಗನೆ ಹೋದೆ. ಇವತ್ತು ಬರ್ತೀನಿ ಬ್ರೋ. ಓಕೆ ಅಕ್ಕ ಅಂತಿದ್ದಾರೆ. ಓಕೆ, ಯಾರೂ ಹೈಡಲ್ಲಿರಬೇಡಿ, ಪ್ಲೀಸ್ ಸಪೋರ್ಟರ್ಸ್ ಮೆಸೇಜ್ ಹಾಕಿ. ಎಸ್ ಕೆ ಬ್ರೋ ಹಾರ್ಬಿಟ್ರಾ? ಮನೆಯಿಂದ ಮನೆ ಹಾರ್ತಿದ್ದಾರೆ ಅವರು. ಒಂದು ನಿಮಿಷ ಇಲ್ಲಿದ್ದರೆ ಇನ್ನೊಂದು ನಿಮಿಷಕ್ಕೆ ಆಗಲೇ ಬೇರೆ ಇದರಲ್ಲಿರ್ತಾರೆ. ಇದ್ದೀರಾ ಮಹೇಶಣ್ಣ? ಕಣ್ಣಿಗೆ ಕಾಣುವ ದೇವರು ಸಪೋರ್ಟ್ ಮೆಸೇಜಲ್ಲಿದ್ದಾರೆ ನಮ್ಮ.
Kichcha bro, Madakari Nayaka bro. ಯಾರು ಹೈಡಲ್ಲಿ ಇರಬೇಡಿ, ಪ್ಲೀಸ್ ಸಪೋರ್ಟರ್ಸ್ ಮೆಸೇಜ್ ಹಾಕಿ. ವಿಡಿಯೋಗೆ ಲೈಕ್ ಮಾಡೋದು ಮರ್ತಿದ್ರೆ ಲೈಕ್ ಮಾಡಿ. ನಾನು ಕರಿತಾ ಇದ್ದೆ, ನೀವು ಇದ್ದಿಲ್ಲ. ಸಾರಿ ಬ್ರೋ, ನಾನು ಅದೇ ಹೇಳಿದ್ನಲ್ವಾ, ಹಾಗಾಗಿ ವಾಪಸ್ ಬಂದೆ ನಾನು. ನನ್ನ ಮಗ ಬಿಡಲ್ಲ ಒಂದೊಂದು ಟೈಮ್. ಅವನೇನಾದರೂ ಅವ್ರ ಅಪ್ಪನ ಹತ್ರ ಇದ್ದರೆ ನಾನು ಲೈವಿಗೆ ಬಂದು, ಬೇರೆ ಲೈವಿಗೆ ಬಂದು ಸಪೋರ್ಟ್ ಮಾಡ್ತೀನಿ. ಇವತ್ತು ಬರ್ತೀನಿ ಆಯಿತಾ? ಯಾರು ಹೈಡಲ್ಲಿರಬೇಡಿ, ಪ್ಲೀಸ್ ಸಪೋರ್ಟರ್ಸ್ ಮೆಸೇಜ್ ಹಾಕಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಡೈಮಂಡ್ ಕಿಚ್ಚ ನಾಯಕ್ ಇನ್ನೊಂದು like done. Thank you so much bro. ನಿಮ್ದು ಎಷ್ಟು I D ಇದೆ ಡೈಮಂಡ್ ಕಿಚ್ಚ ಬ್ರೋ? ನಿಮ್ದು ಎಷ್ಟು I D ಇದೆ? ನಾಲ್ಕಾ ಐದಾ? ನಿಮ್ದು ಲೈವ್ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿಬಿಡಿ. ಯಾರು ಹೈಡಲ್ಲಿ ಇರಬೇಡಿ, ಪ್ಲೀಸ್ ಸಪೋರ್ಟರ್ಸ್ ಮೆಸೇಜ್ ಹಾಕಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ.